ಬತ್ತಾಳ. ಲೈಟ್ ಹಾಕೋ.
ಏ, ನಿಮ್ಮ ಅಮ್ಮನ ಹತ್ರ ಹೋಗೋಣ. ನೋಡಿ, ಮುತ್ತು ಮುತ್ತು ಸಿಗುತ್ತೆ ಗೊತ್ತಾ? ಮುತ್ತು ವೈಟ್ ವೈಟ್ ನೋಡಿ ನೋಡಿ. ನೋಡಿ, ರಾಜ್ಕುಮಾರ್ ನೋಡಿ ಎಷ್ಟು ಅಜೀಬ ಹೋಗ್ತಾನೆ ವಿತೌಟ್ ಮಾಸ್ಕ್ ಎಲ್ಲ.
ಆಹಾ.
ನಾನು ಟೈಪ್ ಮಾಡೋಕ್ಕೆ ಕೊಡು ಅಂತಿತ್ತು ಅದಕ್ಕೆ.
Welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ ಸೋನು. Thank you. ಲೈವ್ಗೆ like ಕೊಟ್ಟಿದ್ದೀರಾ, ಫಸ್ಟ್ ನಿಮ್ಮದೇ like. Thank you so much.
ಬಂದು ಆಸ್ತಿ ಬಚಾವ್ ನೋಡ್ಕೊ.
ಹಾಂ, ಸೊ ಯಾರೆಲ್ಲ Live ನೋಡ್ತಾ ಇದ್ದೀರಾ, thank you so much, super support.
ಮೈಕೈ ನೋವು ಬರ್ತದೆ.
ಆ ಯಾರಷ್ಟೊತ್ತು ಅಲ್ಲೇ ಮಲ್ಕಪ್ಪ. ಸೂಪರ್ ಸಪೋರ್ಟಲ್ಲಿದ್ದಾರೆ ಸೋನು. Thank you Sonu, thank you so much. Hi from Texas. Hello, hello, welcome to my live. Thank you so much for joining my live. Mute ಮಾಡಿದ್ದೆ. So super support Aadya, thank you so much. Please like, like, like my live. So and go, please go and subscribe my YouTube channel. Jayanth from Bijapur. Hi Jayanth, thank you so much. Thank you, thank ಲೈವ್ಗೆ join ಆಗಿದ್ದಕ್ಕೆ. So please ಲೈವ್ಗೆ like ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. I am from Bangalore. ಅದ್ರ ಮೇಲೆ ನಾನು ಹಾಕಿಲ್ಲ, ತಣ್ಣಗಿರುತ್ತೆ. ಹಾಂ, ದೇವ್ರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ಸೋನು. Thank you Sonu. Hi Rajesh Nayak, thank you so much for joining my live. Super ಸಪೋರ್ಟಲ್ಲಿದ್ದೀರಾ, thank you. ಊಟ ಮಾಡಿದ್ರಾ ಎಲ್ಲರೂ? ಎಲ್ಲರದು ಊಟ ಆಯಿತು ಅಂತ ಅಂದ್ಕೊಳ್ತೀನಿ. 9:35. ಸೊ ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
Thank you, thank you so much. ಅದೇ ಸೋನು ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. Thank you, thank you. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ ರಾಜೇಶ್ ನಾಯಕ್ ಅವರೇ.
ನಂಗೆ ಯಾಕೆ ರಾಜೇಶ್ ಲೈಕ್ ಡನ್ ಅಂತ? ಪಪ್ಪ, ಇಲ್ಲಪ್ಪ ಅದು.
ಸೊ ಓಕೆ ಅಂತ ಹೇಳ್ತಾ ಇದ್ದಾರೆ. Thank you. Super ಸಪೋರ್ಟಲ್ಲಿದ್ದಾರೆ ಸೋನು. Thank you so much, thank you. ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ, ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಸೋನು ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you ಸೋನುಮಾ, thank you so much. Thank you ಅಂತ ಹೇಳ್ತಾ ಇದ್ದಾರೆ. Thank you, thank you, thank you, thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ರಾಜೇಶ್ ಅವರೇ, ಊಟ ಮಾಡಿದ್ರಾ? Thank you, thank you. Super ಸಪೋರ್ಟಲ್ಲಿದ್ದೀರಾ, thank you. Hi Raichur ಅವರೇ, welcome to my live, thank you. ಊಟ ಆಯ್ತಾ ಅಕ್ಕ ಅಂತ ಕೇಳ್ತಾ ಇದ್ದೀರಾ. ನಂದು ಊಟ ಆಯಿತು ಬ್ರೋ, ನಿಮ್ದು ಆಯಿತಾ? Thank you so much ಲೈವ್ಗೆ join ಆಗಿದ್ದಕ್ಕೆ. Thanks a lot. Sonu super ಸಪೋರ್ಟಲ್ಲಿದ್ದಾರೆ. Thank you Sonu, thank you so much. ಯಾರ್ಯಾರೆಲ್ಲ support ಮಾಡ್ತಾ ಇದ್ದೀರಾ, thank you. ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ, ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. Thank you Raichur ಅವರೇ, thank you so much. Tirakappa, Tirakappa, hi, welcome to my live, thank you so much ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ.
ನಾನು ಬೇರೆ ನೋಡಿ.
ಸೊ ಹಾಗೆ ಲೈವ್ಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಒಂದು ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಬೇಗ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ಸ್ಕ್ರೀನ್ ಮೇಲೆ you have to do like this, double tap, so I get subscription and like also. So कौन कौन, प्लीज़ जल्दी जल्दी ज्वाइन करो, ज्वाइन करो, सब्सक्राइब करो, स्क्रीन में डबल टैप करो, लाइक हो जाएंगे. ಸೊ ಎಲ್ಲರದು ಊಟ ಆಯ್ತಂತ ಭಾವಿಸ್ತೀನಿ. ಆಲ್ರೆಡಿ 9:35 ಆಯಿತು. ಸೊ ಊಟ ಆಯಿತಾ ಎಲ್ಲರದು? ಸೂಪರ್ ಸಪೋರ್ಟಲ್ಲಿದೆ ರಾಯಚೂರವರು, thank you so much. ಹಾಗೆ ಸೋನು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you ಇಬ್ರಿಗೂ ಕೂಡ. ಊಟ ಆಯಿತು. ಒಂದು ಸೆಕೆಂಡ್. ಸೊ ಹಾಗೆ ಸುಂದರ್ ಅವ್ರು ಬಂದರು, ಹಾಯ್ ಅಕ್ಕ ಅಂತ. Hi, welcome to my live. ತುಂಬ ದಿನ ಆಯಿತು. Thank you so much ಲೈವ್ಗೆ join ಆಗಿದ್ದಕ್ಕೆ. ಸೊ ಸುಂದರ್ ಅವರೇ, ಪ್ಲೀಸ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಸೋನು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you, thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ, ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಲೈವ್ಗೆ.
ಊಟ ಆಯ್ತಾ ಅಕ್ಕ? ಊಟ ಆಯಿತು, ನಂದಾಯಿತು ಊಟ, ನಿಮ್ದಾಯ್ತಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಸೂಪರ್ ಸಪೋರ್ಟ್ ರಾಜೇಶ್ ಅವರು, thank you, thank you, thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಹಾಗೆ ಲೈಕ್ ಡನ್ ಅಕ್ಕ ಅಂತ ಹೇಳ್ತಾ ಇದ್ದಾರೆ. Thank you so much like done ಅಂದರೆ ಲೈಕ್ ಮಾಡಿದ್ದಕ್ಕೆ. ನಾಗರಾಜ್ ಬಂದರು ಹಾಯ್ ಅಂತ. Hello Nagaraj, welcome to my live, thank you so much. Please, ನಾನು 1K near ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬರು ನೋಡ್ತಾ ಇದ್ದಾರೆ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ಹಾಯ್ ಅಂತ ಹೇಳ್ತಾ ಇದ್ದಾರೆ ನಾಗರಾಜ್ ಅವರು. Hello, hello, welcome, welcome to my live. Please go and subscribe. Love you all. Super support Sonu, thank you Sonu, thank you so much. ಹಾಗೆ ರಾಜೇಶ್ ಹಾಗೆ ರಾಯಚೂರು ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you ಇಬ್ರಿಗೂ ಕೂಡ. ಹಾಗೆ ಸೋನು ಸೂಪರ್ ಸಪೋರ್ಟ್ ಮಾಡ್ತಾ ಇದ್ದಾರೆ, thank you ಸೋನುಮಾ, thank you. ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ, 12 ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬಂದು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಸೊ ನಾಗರಾಜ್ ಅವರೇ, ನಿಮ್ಮದು ಚಾನಲ್ ಇದ್ದರೆ ಹೇಳಿ, ನಾನು ಬ್ಲೂ ಕೊಡ್ತೀನಿ ನಿಮಗೆ. ಸೋನು ಸೂಪರ್ ಸಪೋರ್ಟಲ್ಲಿದ್ದಾರೆ, ರಾಯಚೂರವರು super support, thank you so much ಇಬ್ರಿಗೂ. ಹಾಗೆ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ವಾ, ಪ್ಲೀಸ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಬೇಗ ಬೇಗ ಸಪೋರ್ಟ್ ಮಾಡಿ. ಸೊ because ನಾನು ನಿಯರ್ 1K near ಇದ್ದೀನಿ, ಪ್ಲೀಸ್ ಬೇಗ ಬೇಗ ಹೋಗಿ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಸೋನು ಸೂಪರ್ ಸಪೋರ್ಟ್. ಗುರು ಬಸವ ಕ್ರಿಯೇಷನ್ ಬಂದರು. ಹಲೋ ಗುರು ಬಸವ ಕ್ರಿಯೇಷನ್ ಅವರೇ, thank you so much for joining my live. Please ಲೈವ್ಗೆ like ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿಲ್ವೋ ಪ್ಲೀಸ್ ಬೇಗ ಹೋಗಿ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಶ್ಯಾಮ್ ಅವ್ರು ಬಂದರು ಹಾಯ್ ಅಂತ. Hi Shyam, thank you so much ಲೈವ್ಗೆ join ಆಗಿದ್ದಕ್ಕೆ. ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ ಗುರು ಬಸವ ಶ್ಯಾಮ್ ಅವರೇ, ಹಾಗೆ ನಾಗರಾಜ್ ಅವರೇ, ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಈ ಥರ ಎರಡು ಸರಿ ಲೈಕ್ ಆಗುತ್ತೆ. ಪ್ಲೀಸ್ ಲೈವ್ को लाइक करके सपोर्ट करो. So please go and subscribe my channel. Super ಸಪೋರ್ಟಲ್ಲಿದ್ದಾರೆ, thank you so much Sonu, thanks. Raksha ಬಂದರು, ಲೈಕ್ ಡನ್ ಅಂತ. Thank you Raksha, thank you so much, thank you, thank you. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ಆ ಗುರು ಬಸವ ಕ್ರಿಯೇಷನ್ಸ್, ನಿಮ್ಮದು ಚಾನಲ್ ಇದ್ದರೆ ಹೇಳಿ, ಬ್ಲೂ ಕೊಡ್ತೀನಿ. ನಂದು ಊಟ ಆಯಿತು, ನಿಮ್ದು ಆಯಿತಾ ಸಿಸ್? ಈಗ ನಿಮ್ಮ ಮಗಳನ್ನು ನೋಡಿ ಬಂದೆ ಸೀರಿಯಲಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹೌದಾ? Okay, thank you, thank you, thank you Rakshama, thank you so much. So ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಾ, 14 ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರೆಲ್ಲ ಹೊಸಬ್ರು ಜಾಯ್ನ್ ಆಗಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಪ್ಲೀಸ್.
Thank you Rakshu, thank you so much. ಶಾರ್ಟ್ಗೆ title ಹಾಕಿಲ್ಲ ನೀವು, ಸ್ಲ್ಯಾಶ್ ಕೊಟ್ಟು ಹಾಕಿ ಅಂತ ಹೇಳ್ತಾ ಇದ್ದಾರೆ. ಹೌದಾ? Okay okay. So ನೆನ್ನೆ ಮೆಸೇಜ್ ಮಾಡಿ ಕೇಳಿದೆ ನಿಮಗೆ, ನೀವೇನು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ವಲ್ಲ, ಅದಕ್ಕೆ ಸುಮ್ಮನೆ ಅದೇ ಪದೇ ಪದೇ ಕೇಳಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು. Hi Manju PK, hello hello, welcome to my live. Thank you so much for joining my live. ಹಾಗೆ ಲೈವ್ಗೆ ಲೈಕ್ ಕೊಡಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ವಾ. ಸೀರಿಯಲ್ ನೇಮ್ ಹಾಕಿ ಅಕ್ಕ ಅಂತ ಹೇಳ್ತಾ ಇದ್ದಾರೆ. Okay okay sure. ಎಲ್ಲದಕ್ಕೂ ಸೀರಿಯಲ್ ನೇಮ್ ಹಾಕಿದ್ದೀನಿ, ಇದಕ್ಕೆ ಮಾತ್ರ ಹಾಕಿಲ್ಲ, because ಅದರಲ್ಲೇ ಇರುತ್ತಲ್ಲ ಅಂತ ಹೇಳ್ಬಿಟ್ರು. ಇಲ್ಲ ಸಿ, ಸ್ವಲ್ಪ ಬ್ಯುಸಿನೇ ಇದ್ದೆ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಓಕೆ, ತೊಂದರೆ ಇಲ್ಲ ರಕ್ಷುಮಾ. Thank you, thank you. So thank you so much. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ರೆ thank you. Nayan ಬಂದರು. Hi hi, welcome to my live, thank you. So please ಲೈವ್ಗೆ like ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಎಲ್ಲರದು ಊಟ ಆಯಿತಾ? ಸೊ ಏನು ಊಟ ಮಾಡಿದ್ರೆ ಕಮೆಂಟ್ ಮಾಡಿ ನೋಡೋಣ, ಯಾರ್ಯಾರ ಮನೇಲಿ ಏನೇನು ಊಟ ಅಂತ. ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. Because ನಾನು 1K near ಇದ್ದೀನಿ. I need to complete 1K soon. Raksha channel happy birthday ಅಂತ ಹೇಳ್ತಾ ಇದ್ದಾರೆ. ಹೌದು ಹೌದು, ತುಂಬ ಚೆನ್ನಾಗಿ ಹೋಗ್ತಾ ಇದೆ ರಕ್ಷಾ channel. Keep it up. Thank you, thank you. ಯಾರೆಲ್ಲ ಲೈಕ್ ಮಾಡಿದ್ದೀರಾ thank you. ಹಾಗೆ ಯಾರೆಲ್ಲ ಲೈಕ್ ಮಾಡಿಲ್ವಲ್ಲ ಈಗ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. Live ಅಂತ ಹೇಳ್ತಾ ಇದ್ದಾರೆ ರಕ್ಷುಮ. Thank you Rakshu, thank you so much. Thank you, thank you, thank you Rakshu, thank you. Big boss Guru Basava ಅವರೇ, ನಿಮ್ಮದು ಚಾನಲ್ ಇದ್ದರೆ ಹೇಳಿ, ನಾನು ಬ್ಲೂ ಕೊಡ್ತೀನಿ ನಿಮಗೆ. ಗುರು ಬಸವ ಅವರೇ, ಚಾನಲ್ ಇದೆಯಾ ನಿಮ್ಮದು? ಸೊ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you, thank you so much. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಸೊ ಬೇಗ ಬೇಗ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಲೈಕ್ ಕೊಡಿ. ಕೃಷ್ಣ ಪ್ರಸಾದ್ ಬಂದರು. Hi hi Krishna Prasad, welcome to ಏನದು? Hi Krishna Prasad, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಸೊ ಹಾಗೆ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕೃಷ್ಣ ಪ್ರಸಾದ್, ಊಟ ಮಾಡಿದ್ರ? Thank you. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ ನೀವು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಕೃಷ್ಣ ಪ್ರಸಾದ್ ಅವರೇ. ಸೊ ಲೈಕ್ ಕೊಡಿ ಲೈವ್ಗೆ ಅಂತ ಹೇಳ್ತಾ ಇದ್ದಾರೆ ರಕ್ಷುಮಾ. ಹೌದು, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you. Like ಕೊಡಿ ಲೈವ್ಗೆ ಅಂತ ರಕ್ಷುಮಾ ಹೇಳ್ತಾ ಇದ್ದಾರೆ. Thank you, thank you. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
जल्दी जल्दी सब्सक्राइब करो, सपोर्ट करो, Live को लाइक करके जल्दी जल्दी सब्सक्राइब करो, ज्वाइन करो Live को। स्क्रीन पे डबल टैप करो, लाइक हो जाएंगे। स्क्रीन पे डबल टैप, ऐसा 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 डबल टैप करो, लाइक आराम से हो जाएंगे। ಸೂಪರ್ ಸಪೋರ್ಟ್ ಇಲ್ಲಿದ್ದಾರೆ ರಕ್ಷುಮಾ. Thank you Rakshu, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you, thank you so much. ತುಂಬ ನೆಟ್ವರ್ಕ್ ಇಶ್ಯೂ ಅನಿಸುತ್ತೆ, I don't know. So please ಯಾರೆಲ್ಲ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಜಲ್ದಿ ಜಲ್ದಿ. 12 ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ದಯವಿಟ್ಟು. ಇಲ್ಲಮ್ಮ. ಹಾಯ್ ಶಂಕರ್ ಅವರೇ, hello hello hello, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ. ಸೊ ಲೈವ್ಗೆ ಲೈಕ್ करके सपोर्ट करो, जल्दी जल्दी सपोर्ट करो। स्क्रीन पे डबल टैप करो, लाइक हो जाएंगे। ಸಿಕ್ಕು. ಸೊ ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಲೈಕ್ ಕೊಡಿ. ಸೋನು ಕೊಡಿಲ್ ಮೊಬೈಲು.
No way.
ತುಂಬ ನೆಟ್ವರ್ಕ್ ಇಶ್ಯೂ ಇದೆ, don't know why.
Thank you so much. Thank you, thank you, thank you. Hi Aadya ಅಂತ ಸಂತೋಷ್ ಕುಮಾರ್ ಬಂದರು. Hello, hello, welcome to my live. Thank you so much ಲೈವ್ಗೆ join ಆಗಿರೋದಕ್ಕೆ. So ಹಾಗೆ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.
ಯಾರೋ
ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ವಾ, ಪ್ಲೀಸ್ ಒಂದು ಲೈಕ್ ಮಾಡಿ. Thumbs up. Excuse me. Please जल्दी जल्दी सब्सक्राइब करो, ಲೈವ್ಗೆ ಲೈಕ್ ಕರ್ಕೋ, ಸಪೋರ್ಟ್ ಕರೋ ಜಲ್ದಿ.
ಎಲ್ಲೋ ಬಂತು.
ಏನೋ ಯಾರ್ದು ನಂದ Sonu?
ನೀ ಮಾಡಿದಿ.
Thank you so much. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ, 18 ಮೆಂಬರ್ಸ್ ನೋಡ್ತಾ ಇದ್ದೀರಾ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. 13 like done, but I am not. Thank you so much ಲೈವ್ಗೆ join ಆಗಿದ್ದಕ್ಕೆ. Thank you, thank you, thank you. ಹಾಗೆ ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿದ್ದೀರಾ, thank you. Please. Hi Mister Adyama, hello, hello bro, thank you so much. Kannada ಭಾಷೆ ನಮ್ಮ ಹೆಮ್ಮೆ, ಹೌದು. Thank you, thank you. ನಾನು ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ. ಸೊ ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. Thank you so much, thank you so much. ಹೇಗಿದ್ದಾರೆ ನಿಮ್ಮ ಮಗಳು ಸೀರಿಯಲ್ ಆ್ಯಕ್ಟರ್ ಪುಟ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಆಗಿದ್ದಾಳೆ. Thank you so much. ತುಂಬ ಚೆನ್ನಾಗಿದ್ದಾಳೆ. Thank you bro, thanks a lot. Okay ಮಾ, ಊಟ ಮಾಡಿದ್ರಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಸೊ ಹೇಗಿದೆ ನಿಮ್ಮ ಲೈಫ್ ಅಂತ ಹೇಳ್ತಾ ಇದ್ದಾರೆ. ನನ್ನ ಲೈಫ್ ತುಂಬ ಚೆನ್ನಾಗಿದೆ. Thank you, thank you so much. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಸೊ ನನ್ನ ಲೈಫ್ ಅಂತೂ ಬಿಂದಾಸಾಗಿ ಹೋಗ್ತಾ ಇದೆ ಅಟ್ ಪ್ರೆಸೆಂಟ್. ನಿಮ್ಮ ಕಡೆ ವೆದರ್ ಈಗೇನು ಅಷ್ಟು ಚಳಿ ಇಲ್ಲ, ನಾರ್ಮಲ್ ಆಗಿದೆ ಬ್ರೋ. ಸೊ ನಿಮ್ದು ಯಾವ ಊರು? What is your ಊಟ? ಇವತ್ತು ಊಟ ಅನ್ನ ಸಾಂಬಾರು. ನಿಮ್ಮದೇನು ಊಟ ಬ್ರೋ? ನಿಮ್ಮದು ಚಾನಲ್ ಇದ್ದರೆ ಹೇಳಿ, ಸೊ that ನಾನು ಬ್ಲೂ ಕೊಡ್ತೀನಿ ನಿಮಗೆ. ಚಾನಲ್ ಇದ್ದರೆ ಕಮೆಂಟ್ ಮಾಡಿ. ನಮ್ಮದು ಕೂಡ ಬ್ಯಾಂಗ್ಳೂರೇ.
ಸೊ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಚಾನಲ್ ಇದೇನಾ ಇರೋದು ಚಾನಲ್ಲು? ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ನಮ್ಮದು ಕೂಡ ಬ್ಯಾಂಗ್ಳೂರೇ. ಏನು ಮಾ ಚಾನಲ್ ಇದೆ? ಎಸ್ ಮಾ ಚಾನಲ್ ಇದೆ. ಓಕೆ, ಬ್ಲೂ ಕೊಟ್ಟಿದ್ದೀನಿ ನಿಮಗೆ, ಚಾನಲ್ ಇದೆ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಬ್ಲೂ ಕೊಟ್ಟಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೀವು. Thanks moms, blue dress ಕೊಟ್ಟರು ನನಗೆ, ಪ್ರದೇಶ ಉಳಿಸ್ಕೊಂಡೆ. Thank you, thank you, welcome, welcome.
Channel ಅಂತ ಬರ್ತಾ
ಯಾವ ಥರ ಬರ್ತೈತೆ?
ಅಂದರೆ ಇಲ್ವಾ ನಿನ್ನ ಹತ್ರ?
ಯೂಟ್ಯೂಬ್ ಚಾನಲ್ ಅನ್ನೋದು
ಅದಕ್ಕೆ ಬರಲ್ಲ ಬಿಡು, ಇರಬೇಕು. So what next? Nothing you have to tell. ನೀವೇ ಹೇಳಬೇಕು ಏನು ಮಾಡಲಿ ಅಂತ. ಓಕೆ ಓಕೆ, ಸೊ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ ಹೊಸೊಬ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. 18 ಮೆಂಬರ್ಸ್ ನೋಡ್ತಾ ಇದ್ದರೆ, ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು. ಕನೆಕ್ಟ್ ಆಗಿದ್ದೀರಾ, ಬಟ್ ನಿಮ್ಮ ಕಡೆಯಿಂದ ಕನೆಕ್ಟ್ ಆಗಿದ್ರೆ ನಾನು ಒಂದು ಕಮೆಂಟು ಬರಲ್ಲ, ಏನೂ ಬರಲ್ಲ. ಮತ್ತು ವೈ ಕನೆಕ್ಟ್ ಆಗಿದ್ದರೆ ಒಂದು ಕಮೆಂಟ್ ಬರ್ಬೇಕು ತಾನೆ ನಾನು ಹಾಕೋ ವೀಡಿಯೋಸ್ಗೆ, ಬಟ್ ಬರಲ್ವಲ್ಲ ಯಾಕೆ? ಓಕೆ ಮಾ, ಇವತ್ತು ಕಮೆಂಟ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. Okay, thank you, thank you so much, thank you, thank you. So 15 members ನೋಡ್ತಾ ಇದ್ದೀರಾ, ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಜಾಯಿನ್ ಆಗಿ, ಐಡಲ್ ಇರಬೇಡಿ, ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಗೋಬಿ ರಾಮ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much, thank you. ಏನೋ ಖಡಕ್ ವಿಡಿಯೋ ಮಗ ಅವರೇ, thank you so much. So support ಮಾಡ್ತಾ ಇದ್ದಕ್ಕೆ thank you, thank you. ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Voice live, face live, nose live, mask live. ಹೈಡಿಂದ ಬಂದು ಮಾತಾಡ್ರಪ್ಪೋ. ಹೌದು, ಹೈಡಿಂದ ಬಂದು ಮಾತಾಡಿ ದಯವಿಟ್ಟು. ಯಾರು ಹೈಡಲ್ಲಿದ್ದೀರಾ?
ಮೋಯೆ ಮೋಯೆ.
ಯಾಕೋ ತುಂಬ ದಿನ ಆಯಿತು Live ಮಾಡೇ ಇರಲಿಲ್ಲ, ಯಾಕೆ ಮಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ನಾನು ಒಂದು ತುಂಬ ದಿನ ಆಗಿತ್ತು ಅಂದರೆ 2-3 ಮಂತ್ಸ್ ಆಗಿತ್ತು. ಮತ್ತು ನಾನು ಒಂದು 5 ಟು 6 ಡೇಸಿಂದ Live ಸ್ಟಾರ್ಟ್ ಮಾಡಿದ್ದೀನಿ ಬ್ರೋ, ಬಟ್ ನೀವು ಬಂದಿಲ್ಲ ಅಷ್ಟೇ. ಪ್ರತಿದಿನ 6 ಓ ಕ್ಲಾಕ್ಗೆ Live ಮಾಡ್ತೀನಿ ನಾನು ಸಂಜೆ. ಇವತ್ತು ಮಾಡಿಲ್ಲ. ಸೊ ಇವತ್ತು ಮಾಡಿಲ್ಲ, ಅದಕ್ಕೆ 6 ಓ ಕ್ಲಾಕ್ಗೆ ಮತ್ತು ನೆನ್ನೆ 10:30ಗೆ ಟೂ ಟೈಮ್ಸ್ ಮಾಡಿದೆ. ಬಟ್ ಇವತ್ತು 6 ಓ ಕ್ಲಾಕ್ಗೆ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ ನಮ್ಮಮ್ಮನ, ಹಾಗಾಗಿ. ಸೊ ಎವ್ರಿ ಡೇ ಸಂಜೆ 6 ಓ ಕ್ಲಾಕಿಂದ 7:30ವರೆಗೂ Live ಮಾಡ್ತೀನಿ. ಮತ್ತು ಈ ಟೈಮಲ್ಲಿ ಅಂದರೆ 10:30ಯಿಂದ 11:30 ಮಾಡ್ತೀನಿ. ಸೊ ಇವತ್ತು ಸಂಜೆನೂ ಬಂದಿರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ 9:30ಗೆ ಬಂದೆ. 9:30ಯಿಂದ ಅಟ್ಲೀಸ್ಟ್ ಒಂದು 11 ಮಾಡ್ಬೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗನೆ ಬಂದೆ. ಯಾಕೋ ತುಂಬ ದಿನ ಆಯಿತು. ಹೌದು, ಓಕೆ ಓಕೆ ಅಂತ ಹೇಳ್ತಾರೆ. ನಿಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ದೀನಿ ಮಾ ಅಂತ ಹೇಳ್ತಾ ಇದ್ದಾರೆ. ಐಡಿ ಏನು ಹೇಳಿ? ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಐಡಿ. ಓಕೆ ಮಾ, ಮತ್ತೆ ಸಿಗೋಣ, ಬಾಯ್, ಕೆಲಸ ಇದೆ. Okay okay, bye, thank you so much. ಇಷ್ಟೊತ್ತು ಇದ್ದು ಸಪೋರ್ಟ್ ಮಾಡಿದ್ದಕ್ಕೆ thank you, thank you, thanks a lot. So ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಬಂದು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಓ ಹಾಯ್ ಹಾಯ್, ಸಂತೋಷ್ ಅವ್ರು ಬಂದರು. ನಮಸ್ತೆ ಅಂಕಿತಾ ಅವರೇ, ನಮಸ್ತೆ, welcome to my live, thank you so much ಲೈವ್ಗೆ join ಆಗಿದ್ದಕ್ಕೆ. ಸೊ ಲೈವ್ಗೆ ಲೈಕ್ ಕೊಡಿ ಬ್ರೋ. ಐಡಿ ಹೇಳಿದರೆ ನನ್ನ ಫಾಲೋ ಮಾಡ್ತೀರಾ ನೀವು ಅಂತ ಹೇಳ್ತಾ ಇದ್ದಾರೆ. ಓಕೆ, ನೋ ಪ್ರಾಬ್ಲಮ್, ನೀವು ಫಾಲೋ ಮಾಡಿದ್ರಲ್ಲ, thank you, thank you, thank you so much. Santosh ಅವರು ವಿರಾಟ್ ಕೊಹ್ಲಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you Santosh ಅವರೇ, thank you so much. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ಯಾರ್ಯಾರೆಲ್ಲ ಲೈವ್ಗೆ join ಆಗ್ತಾ ಇದ್ದೀರಾ, thank you so much. ಹಾಗೆ ಯಾರೆಲ್ಲ ಹೈಡಲ್ಲಿ ಇದ್ದೀರಾ ಪ್ಲೀಸ್ ಬಂದು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. RCB, okay okay, please ಬಂದು ಹೈಡಲ್ಲಿರೋ ಬದಲು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಪ್ಲೀಸ್ ಲೈಕ್ ಕರ್ಕೆ ಸಪೋರ್ಟ್ ಕರೋ ಜಲ್ದಿ ಜಲ್ದಿ. ಹಾಯ್ ಸಿಸ್ಟರ್ ಅಂತ ಹೇಳ್ತಾರೆ. ಹಾಯ್ ರಾಜು ಬ್ರೋ, ಕಡೆಗೂ ನೀವು ಕಾಂಟೆಂಟ್ ಕಳಿಸ್ಲೇ ಇಲ್ಲ, ಹೋಗಿ ಬ್ರೋ. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಹಾಗೆ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸೊ ಇವತ್ತು ಸ್ವಲ್ಪ ಬೇಗ ಬಂದೆ ಬ್ರೋ, because 6 ಓ ಕ್ಲಾಕ್ಗೆ ಬಂದಿರಲಿಲ್ಲ ನಾನು Live ಇವತ್ತು. ಹಾಗಾಗಿ 10:30ಗೆ ಬರೋಣ ಅಂತ ಅಂದ್ಕೊಂಡೆ. ಇವತ್ತು 6 ಓ ಕ್ಲಾಕು ಬಂದಿಲ್ಲ ಅಂತ ಹೇಳಿಬಿಟ್ಟು 9:30ಗೆ ಬಂದೆ. ಊಟ ಆಯಿತು ಸಿಸ್ಟರ್ ನಿಮ್ಮದು ಅಂತ ಹೇಳ್ತಾರೆ. ನಂದು ಕೂಡ ಊಟ ಆಯಿತು. ಏನು ಊಟ ಮಾಡಿದ್ರಿ? ಬರ್ರಿ ಬರ್ರಿ ಎಲ್ಲರೂ ಬರ್ರಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸಂತೋಷ್ ಬ್ರೋರವರು. Thank you so much. Please ಯಾರೆಲ್ಲ ಹೈಡಲ್ಲಿದ್ದೀರಾ ಬಂದು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ.
ನೋಡು ಮಗನೇ, ತಾತ ಹೆಂಗ್ ಆಡ್ತಾರೆ ನೋಡು. ಮುಗ ನೋಡು.
ರೈಸ್ ಸಾಂಬಾರ್ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಅಷ್ಟೇ ರೈಸ್ ಸಾಂಬಾರ್ ತಿಂದೆ.
ಓ, ಇಲ್ಲಿ ನೋಡಿಲ್ಲಿ.
ಇವತ್ತು ಬೇಗ ಊಟ ಮಾಡಿಬಿಟ್ಟಿದ್ದೀರಾ ಬ್ರೋ? ಇವತ್ತು ಯಾಕೋ ಯಾರೂ ಇಲ್ಲ ಜನನೇ. ಅಂದರೆ 10:30ಗೆ ಬಂದಿದ್ರೆ
ಅಲ್ಲಿ ನೋಡು ಮಗನೇ.
ಬರ್ತಿದ್ರು ಅನಿಸುತ್ತೆ. ಇವತ್ತು ಬೇಗ ಬಂದೆ, ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀನಿ ರಾಜು ಬ್ರೋ, ಏನು ಮಾಡೋದು? ಕ್ಲೋಸ್ ಮಾಡಿಬಿಟ್ಟು 10:30ಗೆ ಬರಲಾ ಏನು? ಲೈವ್ಗೆ ಬಂದು ಲೈಕ್ ಕೊಡ್ರಿ, ಬರ್ರಿ ಬರ್ರಿ ಎಲ್ಲರೂ ಬನ್ನಿರಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸಂತೋಷ್ ಬ್ರೋ ಅವರು. ಹೌದು, ಬನ್ನಿ ಬನ್ನಿ, ಬೇಗ ಬೇಗ ಜಾಯಿನ್ ಆಗಿ ಪ್ಲೀಸ್. ಜಾಯಿನ್ ಹೋ, ಜಾಯಿನ್ ಕರೋ, Live को लाइक करके सपोर्ट करो, सब्सक्राइब करो, जल्दी जल्दी सब्सक्राइब करो. ಇವಾಗ ಬಂದಿದ್ದು ವೇಸ್ಟ್, ಯಾರೂ ಇಲ್ಲ ನೋಡಿ. ಸೊ ಸುರೇಶ್ ಎಸ್ ಅವರು ಹಾಯ್ ಅಂತ ಹೇಳ್ತಾರೆ. ಹಾಯ್ ಸುರೇಶ್ ಅವರೇ, thank you so much ಲೈವ್ಗೆ join ಆಗಿದ್ದಕ್ಕೆ. ಸೊ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ರಾಜು ಅಣ್ಣ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you ಅಣ್ಣ, thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. RCB Raju ಅಣ್ಣ, ಇವಾಗ ಕ್ಲೋಸ್ ಮಾಡಿಬಿಟ್ಟು ಮತ್ತೆ 10:40ಗೆ ಆ ಥರ ಬರಲಾ ಅಥವಾ ಕಂಟಿನ್ಯೂ ಮಾಡಲಾ ಅಷ್ಟು ತನಕ? ಡಿಸ್ಟಿಕ್ ಯಾವುದು? Bangalore, Bangalore district. Okay fine, bye bye ಎಲ್ಲರಿಗೂ. Thank you so much. ನಾನು ಮತ್ತೆ 10:30ಗೆ Live ಬರ್ತೀನಿ, 10:30, 10:40ಗೆ. ಸೊ 10:30ಗೆ Live ಬರ್ತೀನಿ, ಪ್ಲೀಸ್ ಎಲ್ಲರೂ ಜಾಯ್ನ್ ಆಗಿ. ಓಕೆ, ಬಾಯ್.
ನೋಡು, ಅದು ಆಫ್ ಮಾಡು.
ಎಲ್ಲ ಮಾತಾಡಿ.
ನೋಡು, ನೋಡು, ನೋಡು.
ಅಸ್ಲಾಂ ಅಲೈಕುಮ್. Hi hi, welcome to my live, thank you so much.
A B C ಮಾಡು.
Suresh ಅವರು ಓಕೆ ಅಂತ ಹೇಳ್ತಾರೆ.
ಚೆಕ್ ಮಾಡು.
ಇಲ್ಲ, ಕಂಟಿನ್ಯೂ ಮಾಡ್ತೀನಿ ಬಿಡಿ, ಮಾತಾಡಿ.
ನೋಡು, ಟಿವಿ ಕ್ರಾಸ್
Thank you so much. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you so much.
ಲೇಟಾಗಿ
ಹಾಗೆ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಪಾಷಾ ಅವರೇ, ಸುರೇಶ್ ಅವರೇ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ನೋಡಿ, ಕಷ್ಟ ಎಲ್ಲ ಟಿವಿ
ರಾಜು ಅಣ್ಣ ಸೂಪರ್ ಸಪೋರ್ಟಲ್ಲಿದ್ದಾರೆ.
ನೋಡಿ, ಏನಾಗಿದೆ ಸ್ಕೂಲ್ಗೆ ಟೈಮ್ ಬಂದಿದೆ
Thank you Raju ಅಣ್ಣ, thank you so much. ಹಾಗೆ ಕಂಟಿನ್ಯೂ ಮಾಡ್ತೀನಿ ಅಣ್ಣ ಒಂದು 11:30 ತನಕ.
ನೋಡು. ಮಾಸ್ಟರ್ ನೋಡ್ತಾ ಇದ್ದಾರೆ.
Thank you, thank you. ಯಾರೆಲ್ಲ ಜಾಯ್ನ್ ಆಗ್ತಾ ಇದ್ದೀರಾ, thank you so much. ಹಾಗೆ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸಾಜುಕಲಿ ಕಣ್ಣೇ ಒಂಥರ.
ನೋಡ್ತಾನೆ ಇದ್ದಾರೆ.
ಓಕೆ ಬಾಯ್. ಯಾಕೆ ಬಾಯ್? ಆದ್ಯ ಎಲ್ಲಿ? ಆದ್ಯ ಇದ್ದಾಳೆ, ಮಲಗಿದ್ದಾಳೆ. ಅಂದರೆ ನಿದ್ದೆ ಮಾಡಿಲ್ಲ, ಸುಮ್ಮನೆ ಮಲ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾಳೆ ಹಸ್ಬೆಂಡ್ ಜೊತೆ.
ಸೊ ಓಕೆ, ಬಾಯ್. ನಾನು 10:40ಗೆ Live ಬರ್ತೀನಿ ಮತ್ತೆ. ಸೊ ಸಿಗೋಣ, ಬಾಯ್. ರಾಜು ಅಣ್ಣ, 10:40ಗೆ ಬನ್ನಿ. ಓಕೆ, ಬಾಯ್ ಅಣ್ಣ.